ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್. ಇವತ್ತು ಹೊಸದೊಂದು ಅನ್ಬಾಕ್ಸಿಂಗ್ ಮಾಡ್ಲಿಕ್ಕಿದ್ದೇನೆ, Realme fifteen pro five G smart phone. ಈ ಬಾರಿ ಬ್ಯಾಕ್ ಸೈಡ್ ಸ್ವಲ್ಪ ಡಿಫ್ರೆಂಟ್ ಸ್ಟೈಲ್ ಡಿಸೈನ್ ಬಂದಿ ಸ್ನೇಹಿತರೆ. ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. Technology Tech in Kannada ನಮ್ಮ ಯೂಟ್ಯೂಬ್ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಶುರು ಮಾಡುವ. ಸ್ನೇಹಿತರೆ, Realme fifteen pro five G smart phone ಮೊದಲಿಗೆ ರ್ಯಾಮ್ ಬಗ್ಗೆ ಮಾತಾಡೋಣ. ಇದು ಒನ್ ರೀತಿ ರ್ಯಾಮ್ ಇದೆ, twelve G RAM, ಐನೂರ ಸ್ಟೋರೇಜ್. ನೆಕ್ಸ್ಟ್ ಬಂದ್ಬಿಟ್ಟು ರ್ಯಾಮ್ ಮತ್ತೆ ಸ್ಟೋರೇಜ್. ರ್ಯಾಮ್ ಬಂದ್ಬಿಟ್ಟು L P D D R four X RAM, storage ಬಂದ್ಬಿಟ್ಟು U F S three point one. Weight and thickness, ಮೊದಲಿಗೆ ವೇಟ್ ನೂರ ಎಂಬತ್ತೇಳು ಗ್ರಾಮ್ ವೇಟ್ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಥಿಕ್ನೆಸ್ ಏಳು ಪಾಯಿಂಟ್ ಅರವತ್ತೊಂಬತ್ತು ಥಿಕ್ನೆಸ್ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೊಸೆಸರ್ ಸ್ನ್ಯಾಪ್ ಡ್ರ್ಯಾಗನ್ ಸೆವೆನ್ ಜನ್ ಫೋರ್, ತುಂಬಾ ಪವರ್ಫುಲ್ ಪ್ರೊಸೆಸರ್ ಆಗಿದೆ. ಬಂದ್ಬಿಟ್ಟು ಆಂಡ್ರಾಯ್ಡ್ ಆಂಡ್ರಾಯ್ಡ್ ಫಿಫ್ಟೀನ್ ಹೊಂದಿದೆ. ಓಎಸ್ ಬಂದ್ಬಿಟ್ಟು ರಿಯಲ್ಮಿ ಕಡೆಯಿಂದ ಅದುವೇ Realme U I six point zero ಹೊಂದಿದೆ. ಎಷ್ಟು ವರ್ಷ ಅಪ್ಡೇಟ್ ಅಂದ್ರೆ ಮೂರು ವರ್ಷ ಆಂಡ್ರಾಯ್ಡ್ ಅಪ್ಡೇಟ್, ನಾಲ್ಕು ವರ್ಷ ಸೆಕ್ಯೂರಿಟಿ ಅಪ್ಡೇಟ್. ಡಿಸ್ಪ್ಲೇ ಆರು ಪಾಯಿಂಟ್ ಎಂಟು ಇಂಚಿನ ಎಚ್ ಡಿ ಪ್ಲಸ್ ಡಿಸ್ಪ್ಲೇ ಹೊಂದಿದೆ. ಸಾವಿರದ ಇನ್ನೂರ ಎಂಬತ್ತೆಂಟು ಎರಡು ಸಾವಿರದ ಎಂಟುನೂರು ಪೀಕ್ ಬ್ರೈಟ್ನೆಸ್ ಹೊಂದಿದೆ. ಒನ್ ಫೋರ್ಟಿ ಫೋರ್ ಹರ್ಟ್ಸಿನ ರೆಸಲ್ಯೂಷನ್ ಸಮೇತ ಫೋನ್ ಅಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಟ್ರಿ ನೋಡ್ಸಿದ್ರೆ ಬಾರಿ ದೊಡ್ಡ ಬ್ಯಾಟ್ರಿ ಆಗಿದೆ. ಈ ಬಾರಿ ಏಳು ಸಾವಿರ ಎಂ ಎಚ್ ಬ್ಯಾಟ್ರಿ ಹೊಂದಿದೆ. ಎಂಬತ್ತು ವ್ಯಾಟಿನ ಚಾರ್ಜರ್, ಟೈಪ್ ಸಿ ಕೇಬಲ್. ಬಂದ್ಬಿಟ್ಟು ಕ್ಯಾಮರ್ಸ್ ಇದ್ದಾರೆ ನೋಡ್ಸಿದ್ದಾರೆ. ಬ್ಯಾಕ್ ಸೈಡ್ ಅಲ್ಲಿ ಮೂರು ಕ್ಯಾಮರಾ ಇದೆ. ಮೂರು ಕ್ಯಾಮರಾ ಸಹ ಐವತ್ತು ಎಂ ಪಿ ಹೊಂದಿದೆ. ಫ್ರಂಟ್ ಕ್ಯಾಮರಾ ಉಂಟು ಐವತ್ತು ಎಂ ಪಿ ಹೊಂದಿದೆ. ಫೋಟೋಸ್ ಆಗಿರೋ ವಿಡಿಯೋಸ್ ಆಗಿ ಬಾರಿ ಒಳ್ಳೆ ರೀತಿಯಲ್ಲಿ ಬರ್ತದೆ. ಬಂದ್ಬಿಟ್ಟು ವೈಫೈ ಅಂಡ್ ಬ್ಲೂಟೂತ್. ಮೊದಲಿಗೆ ವೈಫೈ ಫೈವ್ ಕೊಟ್ಟಿದ್ದಾರೆ, ಬ್ಲೂಟೂತ್ ಐದು ಪಾಯಿಂಟ್ ನಾಲ್ಕು. ನೆಕ್ಸ್ಟ್ ಬಂದ್ಬಿಟ್ಟು I P rating I P sixty eight sixty nine water dust ಹೊಂದಿದೆ. ಮತ್ತೆ ಎನ್ ಎಫ್ ಸಿ ಸಮೇತ ಫೋನ್ ಅಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೈಸ್ ಅಪ್ಡೇಟ್. ಓಕೆ ಫ್ರೆಂಡ್ಸ್, ನೋಡುವುದು Realme fifteen pro five G ಮಾಡೋ ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸಿದ್ದಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿಸಿದರೆ ಮುಂದಿನ. Thank you, ಧನ್ಯವಾದ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ video Technology Tech in Kannada ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.